ಈ ದಿನದ ವಿಡಿಯೋದಲ್ಲಿ ಸಕಾರಾತ್ಮಕ ಅಗೋಚರ ಶಕ್ತಿಗಳಾದ ಸುಖ, ಸಂತೋಷ, ನೆಮ್ಮದಿ ಎಂಬತಕ್ಕಂಥದ್ದು ಮನುಷ್ಯನಿಗೆ ಸುಲಭವಾಗಿ ಸಿಗೋದಿಲ್ಲ. ಅದು ನಗು ಆಗಿರಬಹುದು, ಮನುಷ್ಯನಿಗೆ ಸಂಬಂಧಪಟ್ಟಂತಹ ಸಕಾರಾತ್ಮಕ ಅಂಶಗಳು ಯಾವ್ದಿರ್ತವೆ, ಆ ಸಕಾರಾತ್ಮಕ ಅಂಶಗಳು ಮನುಷ್ಯನಿಗೆ ಸುಲಭವಾಗಿ ಲಭ್ಯ ಆಗೋದಿಲ್ಲ. ಯಾಕೆ? ಪ್ರತಿಯೊಬ್ರು ಕೂಡ ನಾನು ಸುಖವಾಗಿರ್ಬೇಕು ಅಂತಾನೇ ಕನಸು ಕಾಣ್ತಾ, ಸುಖವಾಗಿರ್ಬೇಕಂತಾನೆ ಪ್ರಯತ್ನಿಸ್ತಾ, ಸುಖವಾಗಿರ್ಬೇಕಂತಾನೆ ಬದುಕ್ತಾ. ಆದ್ರೆ ಸುಖ ಎಂಬತಕ್ಕಂಥದ್ದು ಎಷ್ಟೋ ಜನರಿಗೆ ಮರೀಚಿಕೆಯಾಗಿರುತ್ತೆ. ಸುಖ ಆಗಿರಬಹುದು, ಭಕ್ತಿ ಆಗಿರಬಹುದು, ಧ್ಯಾನ ಆಗಿರಬಹುದು, ಮೋಕ್ಷ ಆಗಿರಬಹುದು, ವೈರಾಗ್ಯ ಆಗಿರಬಹುದು, ಸಂತೋಷ ಆಗಿರಬಹುದು. ಎಲ್ಲರೂ ಕೂಡ ಸಕಾರಾತ್ಮಕ ಅಸ್ತಿತ್ವವನ್ನ ಹೊಂದಿರ್ತಕ್ಕಂಥವರು ನಿರಾಕಾರ ಸ್ವರೂಪದಲ್ಲಿ, ಆ ಸ್ವರೂಪದಲ್ಲಿದ್ದು ಅಸ್ತಿತ್ವವನ್ನ ಹೊಂದಿದ್ದಾರೆ. ಆದರೆ ಸುಲಭವಾಗಿ ಮನುಷ್ಯನಿಗೆ ದೊರಕೋದಿಲ್ಲ. ನಾನು ಮೊದಲು ಹೇಳಿದಂತಹ ನೆಮ್ಮದಿ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಮನುಷ್ಯನಿಗೆ ಎಷ್ಟು ಕಾಲ ಇರುತ್ತೆ ಲೆಕ್ಕ ಹಾಕೊಳ್ಳಿ. ಭಗವಂತನೇ ಹೇಳ್ತಾನೆ, ಜಗತ್ತು ಪರಿವರ್ತನಶೀಲ, ಮನುಷ್ಯನು ಕೂಡ ಪರಿವರ್ತನಶೀಲ. ಹುಟ್ಟಿದವನು ಮಕ್ಕಳಿದ್ದವ್ರು ದೊಡ್ಡವ್ರು ಆಗ್ತಾರೆ, ದೊಡ್ಡವರಿದ್ದವ್ರು ಮುದುಕರಾಗ್ತಾರೆ, ಮುದುಕರಾಗ್ತಾರೆ ಸತ್ತೋಗ್ತಾರೆ. ಅಂದ್ರೆ ಇದು ಪರಿವರ್ತನಶೀಲ ಅಂತ ಭಗವಂತ ಕೂಡ ಹೇಳ್ತಾನೆ. ಇದು ನಡೀತಾ ಇದೆ, ನಮ್ಮ ಎಲ್ಲ ಗಮನದಲ್ಲೂ ಇದೆ ಅಲ್ವಾ, ನೋಡ್ತಾ ಇದ್ದಾರೆ. ಹಾಗಿದ್ದಾಗ ಸುಖ ದುಃಖ ಎಂಬತಕ್ಕಂಥದ್ದು ಆಗಾಗ ಪರಿವರ್ತಿತವೂ ಕೂಡ ಆಗತ್ತೆ. ಆದ್ರೆ ಶಾಶ್ವತವಾದಂಥ ಸುಖ, ಸಂತೋಷ, ನೆಮ್ಮದಿ ಎಂಬತಕ್ಕಂಥದ್ದು ಸಿಗುತ್ತೆ. ಸದಾಕಾಲ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಇರುತ್ತೆ. ಹಾಗಾದ್ರೆ ಹೇಗೆ, ಯಾರಲ್ಲಿ, ಯಾವಾಗ, ಯಾಕೆ, ಯಾವ ತರ ಇದನ್ನು ನಾವು ಗಮನಿಸೋದಾದ್ರೆ, ಸುಖ ದುಃಖದಿಂದ ಇರ್ತಕ್ಕಂಥ ದುಃಖ ಅಲ್ಲ, ಸುಖದಿಂದ ಇರ್ತಕ್ಕಂಥವ್ರು ಯಾರು ಅಂತ ನೀವು ತಗೊಳ್ಳೋದಾದ್ರೆ, ಯಾರು ತನ್ನನ್ನ ತಾನು ಭೌತಿಕ ಜೀವನ ಸ್ಥಿತಿಯಿಂದ ಮುಕ್ತಗೊಳಿಸಿದ್ದಾರೆ. ಭೌತಿಕ ಜೀವನ ಅಂದ್ರೆ ಆಸೆ, ಆಕಾಂಕ್ಷೆಗಳು, ದುಃಖ, ಸಂಕಟ, ಬಾಧೆ, ನೋವು, ನಲಿವು, ಗೆಲುವು, ಸೋಲು ಇತ್ಯಾದಿ ಅಂಶಗಳು ಕೂಡ ಬಂದೇ ಬರುತ್ತೆ. ಹಾಗಿದ್ದಂತಹ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಸುಖ, ಸಂತೋಷ, ನೆಮ್ಮದಿ ಎಂತಕ್ಕಂಥದ್ದು ಮರೀಚಿಕೆ. ಹಾಗಾದ್ರೆ ನಿಮ್ಮ ಪ್ರಕಾರ ಏನ್ ಬದುಕೋದೇ ಬೇಡ್ವಾ? ಏನ್ ನಮ್ಗೇನ್ ಇಷ್ಟಾರ್ಥ ಇರೋದೇ ಬೇಡ? ಇಷ್ಟಾರ್ಥ ಇರೋದು ಅಪರಾಧನ ತಪ್ಪ ಅಂತ ನೀವು ಪ್ರಶ್ನಿಸ್ಬೋದು. ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅಪರಾಧವೂ ಅಲ್ಲ, ಅದು ತಪ್ಪೂ ಅಲ್ಲ. ಮನುಷ್ಯ ಭಗವಂತನ ಒಂದು ಸುಂದರ ರಚನೆ, ಸುಂದರ ರಚನೆಯಲ್ಲಿ ಪ್ರಕೃತಿಯನ್ನು ಕೂಡ ಅಷ್ಟು ಸುಂದರವಾಗಿ ವ್ಯವಸ್ಥಿತವಾಗಿ ರಚನೆ ಮಾಡಿದ್ದ. ಭಗವಂತನಿಗೆ ರಚನೆಗೆ ಅವಮಾನ ಮಾಡಬಾರ್ದು. ಇಲ್ಲೆಲ್ಲ ಕಷ್ಟ, ದುಃಖ, ಆ ಹಾಗೆ ಹೀಗೆ ಅಂತ ಅನ್ಕೊಂಡು ಭಗವಂತನಿಗೆ ಅವಮಾನ ಮಾಡಬಾರ್ದು.
ಯಾಕೆಂದ್ರೆ ಯಾವ ಇಷ್ಟಾರ್ಥಗಳಿದ್ರೂ ಕೂಡ ತಪ್ಪಲ್ಲ, ಯಾವ ಇಚ್ಛೆಗಳಿದ್ರೂ ಕೂಡ ತಪ್ಪಲ್ಲ, ಆದ್ರೆ ಅದು ಸಕಾರಾತ್ಮಕವಾಗಿರಲಿ. ಇಚ್ಛೆಗಳು ಅತಿಯಾಸೆ ಆಗಬಾರದು, ದುರಾಸೆ ಆಗಬಾರದು, ಅದು ತಪ್ಪು. ಯಾರಿಗೆ ನೋವು ಸಂಕಟ ಆಗುತ್ತೆ ಅವರ ಆಸೆಯನ್ನು ತಗೊಂಡೋಗಿ ಅತಿ ಆಸೆಯನ್ನ ಮಾಡಿ, ಅತಿ ಆಸೆಯನ್ನ ತಗೊಂಡೋಗಿ ದುರಾಸೆಯನ್ನಾಗಿ ಮಾಡ್ತಾರೆ. ಪ್ರೀತಿಯನ್ನ ತಗೊಂಡೋಗಿ ಒಲವು ಅಥವಾ ಅದಕ್ಕಿಂತಾನು ಹೆಚ್ಚಿನದಾದಂಥ ಮೋಹದ ಸ್ಥಿತಿಗೆ ತಲುಪಿಸ್ತಾರೆ. ಪ್ರತಿಯೊಂದು ಜೀವಗಳ ಜೊತೆಗೆ ಆ ಪ್ರೀತಿಯ ಬಾಂಧವ್ಯ ಎಂಬತಕ್ಕಂಥದ್ದಿರಬೇಕು, ಅದು ಸಕಾರಾತ್ಮಕ ಬಾಂಧವ್ಯ. ಅದನ್ನು ಮೋಹವಾಗಿ ಯಾರು ಪರಿವರ್ತಿಸ್ತಾರೆ ಆಗ ಮನುಷ್ಯನಿಗೆ ಹಾನಿ, ದುಃಖ ಎಂಬತಕ್ಕಂಥದ್ದು ಬರುತ್ತೆ. ಹೀಗಿದ್ದಾಗ ಸುಖ ಸಂತೋಷ ನೆಮ್ಮದಿ ಯಾರು ಬಯಸಿದ್ರೂ ಕೂಡ ಸಿಗ್ತಕ್ಕಂಥದ್ದೇನಿದೆ, ಆದ್ರೆ ಅದು ಸರಳವಾಗಿ ಲಭ್ಯ ಆಗೋದಿಲ್ಲ. ಅದಕ್ಕೆ ಕಾರಣ ಏನು ಅಂತ ತಿಳಿಯೋದಾದ್ರೆ, ಯಾರು ಭೌತಿಕ ಜೀವನವನ್ನು ಮಾಡ್ತಾ ಇರ್ತಾರೆ ಅವರಲ್ಲಿ ಆಸೆ ಆಕಾಂಕ್ಷೆಗಳು, ದುಃಖ ಸಂಕಟ ಎಂಬತಕ್ಕಂಥ ಅನ್ಯ ಸುಖ ದುಃಖ, ಸುಖಕ್ಕೆ ಸಂಬಂಧಪಟ್ಟಂತಹ, ಸಕಾರಾತ್ಮಕತೆಗೆ ಸಂಬಂಧಪಟ್ಟಂತಹ ನಕಾರಾತ್ಮಕ ಆ ಆ ಒಂದು ಅಗೋಚರ ಅಂಶಗಳೇನಿದ್ದಾವೆ ಅವು ಆ ಮನುಷ್ಯನ ದೇಹದಲ್ಲಿ ಮನೆ ಮಾಡ್ಕೊಂಡಿರ್ತಾವೆ. ಯಾವಾಗ ಅಗೋಚರ ನಕಾರಾತ್ಮಕ ಅಂಶಗಳು, ಶಕ್ತಿಗಳು ಮನುಷ್ಯನ ದೇಹದಲ್ಲಿ ಮನೆ ಮಾಡ್ಕೊಂಡಿರ್ತಾವೆ ಅಥವಾ ವಾಸಿಸುತ್ತಿರ್ತಾವೆ, ಅವ ಮನುಷ್ಯ ಸುಳ್ಳು ಹೇಳ್ತಾನೆ, ಮೋಸ ಮಾಡ್ತಾನೆ, ಅನ್ಯಾಯ ಮಾಡ್ತಾನೆ, ಕೊಲೆ ಮಾಡ್ತಾನೆ, ಸುಲಿಗೆ ಮಾಡ್ತಾನೆ, ಅತ್ಯಾಚಾರ ಮಾಡ್ತಾನೆ, ಭ್ರಷ್ಟಾಚಾರ ಮಾಡ್ತಾನೆ, ದುಃಖದಿಂದ ಇರ್ತಾನೆ, ಕೋಪದಿಂದ ಇರ್ತಾನೆ, ಅಸೂಯೆಯಿಂದ ಇರ್ತಾನೆ, ಹಿಂಸೆಯನ್ನ ಕೊಡ್ತಾನೆ. ಇದನ್ನೆಲ್ಲ ಆಚರಣೆಯನ್ನ ಅವನು ಮಾಡ್ತಾನೆ ಅಂದ್ರೆ ಅವನಲ್ಲಿ ಅಗೋಚರ ಅಂಶಗಳು, ಅಗೋಚರ ಶಕ್ತಿಗಳು ಆ ದೇಹದಲ್ಲಿ ಉಪಸ್ಥಿತವಿದ್ದು ಆ ದೇಹವನ್ನ ಆಳ್ವಿಕೆ ಮಾಡ್ತಾ ಇದ್ದಾವಂತ ಅರ್ಥ. ಅವುಗಳೇ ಒಂದು ಕುದುರೆಯ ರೀತಿಯಾಗಿ, ಈಗ ಸೂರ್ಯದೇವನಿಗೆ ಏಳು ಸಪ್ತಾಶ್ವಗಳಿದ್ದಾವೆ, ಅದು ಸೂರ್ಯದೇವನ ರಥವನ್ನ ಎಳೆದುಕೊಂಡು ಹೋಗ್ತಾವೆ. ಇವನನ್ನು ಎಳೆದುಕೊಂಡು ಹೋಗ್ತಕ್ಕಂಥವು ಕ್ರೋಧ, ಕೋಪ, ನಾನು ಎಂತಕ್ಕಂಥ ಮದ, ಅಹಂಕಾರ, ನನ್ನನ್ನು ಬಿಟ್ರೆ ಯಾರಿಲ್ಲ, ನನ್ನನ್ನು ಎದುರಾಕೊಂಡ್ರೆ ಅವನು ಉಳಿಯಲ್ಲ, ಈ ತರದಂತ ಮೂರ್ಖತನ, ಇಂಥ ಎಲ್ಲ ಅಂಶಗಳು ಆ ಮನುಷ್ಯನಲ್ಲಿ ಹಾಸು ಒಕ್ಕಾಗಿ ಆ ಇದ್ದುಕೊಂಡು ಅವನನ್ನ ಡಗ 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 ಕುದುರೆಯಂತ ನಡೆಸ್ತಾವೆ. ಇಲ್ಲಿ ಸುಖ ಬರೋದೇಗೆ ಸಕಾರಾತ್ಮಕ, ಅದು ಬಂದ್ರೆ ಕಲುಷಿತ ಆಗ್ಬಿಡುತ್ತಲ್ಲ, ಅದಕ್ಕದು ಬರೋದಿಲ್ಲ. ಸಂತೋಷ ಅದಕ್ಕೂ ಕೂಡ ಅಲ್ಲಿ ಜಾಗ ಆಗೋದಿಲ್ಲ. ಓಹೋ, ರೌಡಿಸಮ್ ಮಾಡ್ತಕ್ಕಂಥವ್ರು, ಮನೆ ಹಾಳು ಮಾಡ್ತಕ್ಕಂಥವ್ರು, ಹೆಣ್ಮಕ್ಳು ಶೋಷಣೆ, ಗಂಡ್ಮಕ್ಳು ಶೋಷಣೆ ಮಾಡ್ತಕ್ಕಂಥವ್ರು, ಭ್ರಷ್ಟಾಚಾರ ಮಾಡ್ತಕ್ಕಂಥವ್ರು, ಅವ್ರೇನ್ ನಗೋದಿಲ್ವಾ? ಅದು ನಗುವಲ್ಲ, ಅದು ಕರ್ಕಶ ಮನೋಸ್ಥಿತಿ. ಯಾವುದು? ಇನ್ನೊಬ್ರಿಗೆ ತೊಂದರೆ ಕೊಟ್ವಿ, ನಾವು ಗೆದ್ವಿ, ಅಹ್ ನಾವು ಅವನನ್ನು ಕೊಲೆ ಮಾಡಿದ್ವಿ, ಅಹ ನಾವು ಸೋ ನಾವು ಅವನನ್ನು ಸೋಲ್ಸಿದ್ವಿ, ಈ ತರದ ಎಂತ ವಕ್ರ ಒಂದು ಈ ನಗು ಬರುತ್ತೆ, ಅದು ವಿಕಾರತೆ. ಸಂತೋಷ ಅಲ್ಲಿ ನಗು ಅಲ್ಲ.
ಹಾಗಾಗಿ ಸಂತೋಷ, ಸುಖ, ನೆಮ್ಮದಿ ಎಂಬತಕ್ಕಂಥದ್ದು ಸಕಾರಾತ್ಮಕ ಅಗೋಚರ ಶಕ್ತಿಗಳು, ಅವರಿಗೆ ಅಸ್ತಿತ್ವವಿದೆ. ಆ ಅಸ್ತಿತ್ವ ಇದ್ದಂಥ ಪಕ್ಷದಲ್ಲಿ ಸಮುದ್ರದಲ್ಲಿ ನೀರು ಹೇಗಿದೆಯೋ ಅದಕ್ಕೆ ಯಾರಿಗೆ ಬೇಕು, ಈಗ ಕುಡಿಯೋ ನೀರು ತಗೊಳ್ಳಿ, ಹಿಮಾಲಯದ ನೀರು ಒಂದು ಬೊಕ್ಸೆ ತಗೊಂಡ್ರು ನೀರು ಕುಡಿಬಹುದು. ಅಂದ್ರೆ ಇಲ್ಲೂ ಕೂಡ ನೀರೇ, ಸಾಗರದಲ್ಲೂ ಕೂಡ ನೀರೇ. ಹಾಗೆ ಅಗೋಚರವಾಗಿರ್ತಕ್ಕಂಥದ್ದು ಸುಖ, ಶಾಂತಿ, ನೆಮ್ಮದಿ ಎಂಬತಕ್ಕಂಥದ್ದು ಸಕಾರಾತ್ಮಕ ಸಾಗರದಂಗೆ ಶಕ್ತಿ. ಯಾರು ಅದನ್ನು ಬಯಸ್ತಾರೆ ಅವರಿಗೆ ಒಂದು ಬೊಗಸೆಯಷ್ಟು ನೀರಂತೆ ಲಭ್ಯವಾಗುತ್ತೆ. ಆದ್ರೆ ಅದು ಇರೋದು ಎಲ್ಲಿ ಹೇಳಿ? ಯಾವ ದೇಹದಲ್ಲಿ ಇರ್ಲಿಕ್ಕಾಗತ್ತೆ? ಜಾಗನೇ ಇಲ್ವೇ? ಕಲುಷಿತವಾಗುತ್ತೋ? ಕಲುಷಿತವಾಗೋದಾದ್ರೆ ಅದಕ್ಕೆ ಇಷ್ಟ ಇಲ್ಲ. ಈಗ ನಿಮ್ಗೆ ನಿಮ್ಗೆ ಯಾರಿಗೆ ಇಷ್ಟ, ನಿಮ್ ನಿಮ್ಗೆ ಯಾರನ್ ಕಂಡ್ರೆ ಇಷ್ಟ ಇಲ್ಲ, ಅವ್ರ ಜೊತೆ ಹೋಗಿ ವಾಸ ಮಾಡಿ ಅಂದ್ರೆ ಮಾಡ್ತೀರಾ? ಅವ್ರ ಜೊತೆ ವ್ಯವಹಾರ ಮಾಡಿ ಅಂದ್ರೆ ಮಾಡ್ತೀರಾ? ಅವ್ರ ಜೊತೆ ಮಾತನಾಡಿ ಮಾತುಕತೆ ಆಡ್ಕೊಂಡಿರಿ ಅಂದ್ರೆ ಇರ್ತೀರಾ? ಆಹಾ, ಇಲ್ಲ. ಹಾಗಿದ್ಮೇಲೆ ನಿಮ್ಗೆ ಮನುಷ್ಯ ಜಾತಿ, ಮನುಷ್ಯ ಸ್ಥಿತಿಯಲ್ಲಿದ್ದೇ ಮನುಷ್ಯ ಕುಲದ ಮನುಷ್ಯರೊಂದಿಗೆ ನಾವು ನಡೆದುಕೊಳ್ಳಿಕ್ಕೆ ಆಗೋದಿಲ್ಲ ಅಂದಾಗ, ಅಂಥದ್ರಲ್ಲಿ ಅದು ದೈವಶಕ್ತಿ, ಸಕಾರಾತ್ಮಕ ಸತ್ಯಯುಗದಲ್ಲಿ ಇದ್ದಂತಹ ಸಂಪೂರ್ಣ ಶಕ್ತಿ ಅದು. ಅದು ಎಲ್ಲರಲ್ಲೂ ಕೂಡ ವ್ಯಾಪಿಸಿತ್ತು. ಈಗ ಯಾರಿಗೆ ಆ ಸುಖ ಶಾಂತಿ ನೆಮ್ಮದಿ ದೊರೆಬೇಕಂದ್ರೆ ಯಾರು ಶಾಂತವಾಗಿರ್ತಾರೋ ಅವ್ರನ್ನ ನೋಡಿ, ಅವ್ರ ಗಲಾಟೆಗೆ ಹೋಗಲ್ಲ, ಘರ್ಷಣೆಗೆ ಹೋಗಲ್ಲ, ಅವ್ರಿಗೆ ಹೋಗಲ್ಲ, ಇವ್ರಿಗೆ ಹೋಗಲ್ಲ, ಒಂದು ಸಂಗೀತ ಆಡ್ತಾರೋ, ದೇವ್ರ ಪೂಜೆ ಮಾಡ್ತಾರೋ, ಜಪ ಮಾಡ್ತಾರೋ, ಮಂತ್ರ ಹೇಳ್ತಾರೋ, ಭಗವಂತ ಕೊಟ್ಟಿದ್ದನ್ನ ಸ್ವೀಕರಿಸಿ ಬದುಕ್ತಾರೋ ಅವ್ರ ಮನೆಯಲ್ಲಿ ಶಾಂತಿ ಇರುತ್ತೆ. ನೀನ್ ಕೊಟ್ಟಷ್ಟೇ ಸರಿ ಬಿಡು, ಅದ್ರಲ್ಲೇ ನಾವು ತೃಪ್ತಿಯಾಗಿರ್ತೀವಿ ಅಂತ, ಆಗಲ್ಲಿ ಶಾಂತಿ ಇರುತ್ತೆ. ಗಲಾಟೆ ಘರ್ಷಣೆ ವ್ಯಾಜ್ಯಗಳಿಗೆ ಹೋಗೋದಿಲ್ಲ, ನೆಮ್ಮದಿ ಇರುತ್ತೆ. ಅಂತ ಸ್ಥಿತಿಯಲ್ಲಿ ಇದ್ದಂತಹ ಪಕ್ಷದಲ್ಲಿ ಅವರಿಗೆ ಸಂತೋಷವೂ ಕೂಡ ಲಭ್ಯ ಆಗುತ್ತೆ. ಅಲ್ಲಿ ಸಕಾರಾತ್ಮಕತೆ, ಸಂತೋಷವೂ ಕೂಡ ಉಪಸ್ಥಿತವಾಗುತ್ತೆ. ಅವ್ರ ಮನೆಯಲ್ಲಿ ಹೆಣ್ಮಕ್ಳ ಗಂಡ್ಮಕ್ಳ ಯಾವ್ದು ಹುಟ್ಟಿದ್ರು ಸ್ವೀಕಾರ ಮಾಡ್ತಾರೆ. ನಮ್ ಗಂಡ್ಮಕ್ಳಾಗ್ಬೇಕು, ಪಕ್ಕದ ಮನೆಯವ್ರ ಗಂಡ್ಮಗ ಆಗಿದೆ, ಈ ವಿಷಯ ಇರೋದಿಲ್ಲ. ಅದಕ್ಕೆ ಏನ್ ಕೊಟ್ರು ಸ್ವೀಕರಿಸ್ತಾರೆ, ಆಗ ಸಂತೋಷವಾಗಿರ್ತಾರೆ. ಅವ್ರು ಏನ್ ಪಡ್ಕೊಂಡ್ರು ಕೂಡ ಸಕಾರಾತ್ಮಕವಾಗಿ ಪಡ್ಕೊಳ್ತಾರೆ, ಅದರಿಂದ ತೃಪ್ತಿಯನ್ನು ಕೂಡ ಪಡ್ತಾ ಇರ್ತಾರೆ. ಇಂತಹ ಜಾಗಗಳಲ್ಲಿ, ಇಂಥವರಲ್ಲಿ, ಇನ್ಯಾರಲ್ಲಿ ಸಾಧು ಪುರುಷರು ಭೌತಿಕ ಜೀವನ ಬಿಟ್ಟಿರ್ತಾರೆ, ಆಧ್ಯಾತ್ಮಿಕವಾಗಿ ಶುದ್ಧವಾಗಿರ್ತಾರೆ, ಅವರಿಗೆ ಕ್ರೋಧ ಬರಲ್ಲ, ಕೋಪ ಬರಲ್ಲ. ನಾನೇ ಮೊದಲೇ ಹೇಳ್ದಂತಹ ಯಾವುದು ಹಾನಿಕಾರಕ ಅಂಶಗಳು ಒಬ್ಬ ಮನುಷ್ಯನ ದೇಹವನ್ನ ಕಸ್ಟಡಿಗೆ ತಗೊಂಡು ಅವು ನಡೆಸ್ತಾ ಇರ್ತಾವೆ. ಹೀಗೆ ಕುದುರೆ ರೀತಿಯಾಗಿ ಮನುಷ್ಯನನ್ನ ನಡ್ಸ್ಕೊಂಡು ಹೋಗ್ತಾ ಇರ್ತಾವೆ. ಅವನು ಅದ್ರ ಮೇಲೆ ಸವಾರಿ ಮಾಡಿರ್ತಾನೆ. ಯಾವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಸುಳ್ಳು, ವಂಚನೆ, ಕೊಲೆ, ಸುಲಿಗೆ, ಭ್ರಷ್ಟಾಚಾರ, ಅತ್ಯಾಚಾರ ಇತ್ಯಾದಿಗಳ ಮೇಲೆ ಸವಾರಿ ಮಾಡಿರ್ತಾನೆ. ಅದಕ್ಕೆ ಆ ಕುದುರೆ ಇವನ ನಡ್ಸ್ಕೊಂಡು ಹೋಗ್ತಾ ಇರ್ತೆ. ಯಾವಾಗ ತಗೊಂಡೋಗಿ ಎತ್ತಾಕೋತು, ಯಾವಾಗ ತಗೋಗಿ ನಷ್ಟ ಮಾಡುತ್ತೋ ಗೊತ್ತಿಲ್ಲ ಅವನಿಗೆ.
ಇಂಥವರಿಗೆ ಇಂಥವರ ದೇಹದಲ್ಲಿ ಜಾಗನೇ ಇರೋದಿಲ್ಲ. ಅದಕ್ಕೆ ಇದಿಗೂ ಮತ್ತೆ ಸುಖ ಆಪೋಸಿಟ್, ಸುಖ ದುಃಖ ಇವೆರಡು ಆಪೋಸಿಟ್ ವರ್ಡ್ಸ್. ಹಾಗಾಗಿ ನೋವು ನಲಿವು ಇವು ಆಪೋಸಿಟ್. ಎಲ್ಲಿ ನಕಾರಾತ್ಮಕತೆ ಇರುತ್ತೆ ಅಲ್ಲಿ ಅದರ ಆಪೋಸಿಟ್ ಇರ್ತಕ್ಕಂಥ ಸಕಾರಾತ್ಮಕತೆ ಬರ್ಲಿಕ್ಕೆ ಆಗೋದೇ ಇಲ್ಲ, ಬರೋದೇ ಇಲ್ಲ. ಬಂದಂತಹ ಪಕ್ಷದಲ್ಲೂ ಅದರ ರೂಪ ಆಗಿರೋದಿಲ್ಲ, ಅದರ ಛಾಯೆ ಆಗಿರುತ್ತೆ. ಈಗ ನಗ್ತಾರೆ ಕೆಲವರು, ನಾವು ಎಷ್ಟೋ ಜನ ಒಂದ್ ನಾಲ್ಕೈದು ಜನ ಹುಡುಗರು ಸೇರ್ಕೊಂಡು ಅಥವಾ ಒಂದು ಹತ್ತು ಜನ ಹುಡುಗರು ಸೇರ್ಕೊಂಡ್ರು ಅಂತ ಇಟ್ಕೊಳ್ಳಿ, ಅಥವಾ ಒಂದ್ ನೂರು ಜನ ಸಾವಿರ ಜನ ಸೇರ್ಕೊಂಡ್ರು ಅಂತ ಇಟ್ಕೊಳ್ಳಿ, ಇನ್ನೊಂದು ಗುಂಪಿನ ಮೇಲೆ ಜಯವನ್ನು ಸಾಧಿಸಿದ್ರು, ಆಗ ಹ ಅಂತ ನಗ್ತಾ ಇರ್ತಾರೆ. ಆ ನಗುವಿನಲ್ಲಿ ಏನಿದೆ, ನಾವು ಇನ್ನೊಬ್ರಿಗೆ ನೋವನ್ನುಂಟು ಮಾಡಿದ್ವಿ, ಇನ್ನೊಬ್ರನ್ನ ತುಣಿದ್ವಿ, ಇನ್ನೊಬ್ರನ್ನ ನಷ್ಟಗೊಳಿಸಿದ್ವಿ, ಇನ್ನೊಬ್ರನ್ನ ಕೀಳು ಮಟ್ಟಕ್ಕೆ ತಲುಪಿಸಿದ್ವಿ ಅಂತಕ್ಕಂತಹ ಒಬ್ಬರಿಗೆ ನೋವನ್ನುಂಟು ಮಾಡಿದಂಥ ನಗುವೇ ವಿನ ಆ ನಗುವಲ್ಲಿ ಸಕಾರಾತ್ಮಕತೆ ಇಲ್ಲ. ಆ ನಗು ಸಕಾರಾತ್ಮಕ ಸ್ಥಿತಿಯ ಆ ಈ ಒಂದು ಶುದ್ಧ ಅಂಶ ಏನು, ಆ ಅಂಶವಲ್ಲ. ಆ ನಗು ಅಹಂಕಾರದ ನಗು, ಮೋಸದ ನಗು. ಹಾಗಾಗಿ ಯಾರಿಗೆ ಸುಖ ಸಂತೋಷ ನೆಮ್ಮದಿ ಸುಲಭವಾಗಿ ಲಭ್ಯ ಆಗೋದಿಲ್ಲ. ಬೆಳಗ್ಗೆ ಸಾಯಂಕಾಲ ಹಂಬಲಿಸ್ತಾರೆ, ಅಂತ ಟೈಮಲ್ಲಿ ಏನಾದ್ರೂ ತಪ್ಪು ಮಾಡ್ತಾರೆ, ಏನಾದ್ರೂ ಹಾನಿಯನ್ನು ಉಂಟು ಮಾಡ್ಕೋತಾರೆ, ಏನಾದ್ರೂ ಬೇಡದ ಕಾರ್ಯಗಳನ್ನು ಮಾಡ್ತಾರೆ ಮನೆಯಲ್ಲಿ. ಆಗೇನಾಗುತ್ತೆ, ಆಗ ಆ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಮನುಷ್ಯನ ದೇಹವನ್ನ, ಮಿದುಳನ್ನ, ಬುದ್ಧಿಯನ್ನ ಮತ್ತು ನಿರ್ಣಯಗಳನ್ನ ಮತ್ತು ಜೀವನವನ್ನ ಆಳ್ವಿಕೆ ಮಾಡ್ಲಿಕ್ಕಾಗೋದಿಲ್ಲ, ಅಥವಾ ಇರ್ಲಿಕ್ಕಾಗೋದಿಲ್ಲ, ಉಪಸ್ಥಿತವಿರ್ಲಿಕ್ಕಾಗೋದಿಲ್ಲ. ಹೀಗೆ ಸುಖ ಶಾಂತಿ ನೆಮ್ಮದಿ ಎನ್ನೋದಕ್ಕೆ ದೇಹ ಶುದ್ಧವಾಗಬೇಕು, ಮನಸ್ಸು ಶುದ್ಧ ಆಗ್ಬೇಕು, ಬುದ್ಧಿ ಶುದ್ಧ ಆಗ್ಬೇಕು, ಆಚರಣೆ ಶುದ್ಧ ಆಗ್ಬೇಕು. ಮತ್ತು ಜೀವನದ ಯಾವ ಆಯಾಮಗಳು ಘಟ್ಟಗಳಿರ್ತಾವೆ ಅವುಗಳು ಶಾಂತಿ ಸಮಾಧಾನದಿಂದ ಕೂಡಿರ್ಬೇಕು. ಹೀಗಿದ್ದಾಗ ಅವರ ಜೀವನದಲ್ಲಿ ಲಭ್ಯವಾಗ್ತಾ. ನೀವೇ ಸಾಧು ಸಂತರು ಯಾರು ಈ ಒಂದು ಭೂಮಂಡಲದ ಭೌತಿಕ ಸ್ಥಿತಿಯನ್ನು ಬಿಟ್ಟು ಹೋಗಿದ್ದಾರೆ, ಅವ್ರು ನೋಡಿ ಜಗಳಾಡ್ತಾರೇನಾ? ಇಲ್ಲ. ಕ್ರೋಧ ಮಾಡ್ಕೋತಾರ ನೋಡಿ? ಇಲ್ಲ. ಅವ್ರಿಗೇನಾದ್ರೂ ನೋವಾಗುತ್ತಾ? ಇಲ್ಲ. ಅನಾರೋಗ್ಯ ಸ್ಥಿತಿ ಬರುತ್ತಾ? ಇಲ್ಲ. ಮಾನಸಿಕ ಸ್ಥಿತಿ, ಮಾನಸಿಕ ಹಾನಿ? ಇಲ್ಲ. ಸೋಲು? ಇಲ್ಲ. ಹಾಗಾಗಿ ಅವರಲ್ಲಿ ನೆಮ್ಮದಿ ಇರುತ್ತೆ, ಶಾಂತಿ ಇರುತ್ತೆ, ಸಂತೋಷವಾಗಿರ್ತಾರೆ. ಅಂತರ್ಮುಖಿ ಸದಾ ಸುಖಿ. ಅವರ ಗಮನವೆಲ್ಲವೂ ಕೂಡ ಅಂತರ್ಮುಖವಾಗಿರುತ್ತೆ, ಅವರ ದೃಷ್ಟಿಯೂ ಅಂತರ್ಮುಖವಾಗಿರುತ್ತೆ, ಅವರು ಸದಾ ಸಂತೋಷದಿಂದ ಇರ್ತಾರೆ. ಅದರಿಂದಾಗಿ ದೇಹ ದೀರ್ಘಕಾಲ ಬಾಳುತ್ತೆ, ಅವರ ಬುದ್ಧಿಗೆ ಹೆಚ್ಚು ಬಲ ಶಕ್ತಿ ಲಭ್ಯ ಆಗುತ್ತೆ. ಈ ಪ್ರಕೃತಿಯಿಂದ ಉಂಟಾಗ್ತಕ್ಕಂಥ ದೇಹದ ಮೇಲಿನ ಪರಿಣಾಮಗಳೇನಿದ್ದಾವೆ ಅವು ಆ ದೇಹದ ಆಯಸ್ಸಿನ ಮೇಲೆ, ವಯಸ್ಸಿನ ಮೇಲೆ, ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರದೆ ಪ್ರಭಾವಹೀನವಾಗಿ, ಪ್ರಭಾವ ಶೂನ್ಯವಾಗಿ ಆ ದೇಹಗಳು ಆರೋಗ್ಯಪೂರ್ಣವಾಗಿರ್ತಾವೆ. ಎಷ್ಟು ವಯಸ್ಸಾದ್ರೂ ವಯಸ್ಸಾಗ ಆದಂತೆ ಆಗೋದೇ ಇಲ್ಲ, ಪ್ರಭಾವ ಬೀರೋದಿಲ್ಲ, ಸಕಾರಾತ್ಮಕವಾಗಿರ್ತವೆ ಮತ್ತು ಶುದ್ಧ ಮತ್ತು ಶ್ರೇಷ್ಠವಾಗಿರ್ತವೆ. ಹೀಗೆ ಮನುಷ್ಯನ ಜೀವನದಲ್ಲಿ ಯಾರಿಗೆ ನೆಮ್ಮದಿ ಇದೆ, ಸಂತೋಷ ಇದೆ, ಶಾಂತಿ ಇದೆ, ಅವರನ್ನು ಅವಶ್ಯವಾಗಿ ಗಮನಿಸಿ, ಅವರು ಅವಶ್ಯವಾಗಿ ಶಾಂತವಾಗಿರ್ತಾರೆ. ಗಲಭೆ, ಘರ್ಷಣೆ, ಮೋಸ ಮಾಡೋದು, ಇನ್ನೊಬ್ಬರಿಗೆ ತೊಂದರೆ ಕೊಡೋದು, ಸುಳ್ಳು ಹೇಳೋದು, ಚಾಡಿ ಹೇಳೋದು ಇತ್ಯಾದಿ ಯಾವ ಕಾರ್ಯ ಕೂಡ ಮಾಡೋದಿಲ್ಲ. ಅವ್ರು ಶಾಂತವಾಗಿರ್ತಾರೆ. ಯಾವ ಶಾಂತಿ, ಅವ್ರು ಯಾವುದಕ್ಕೂ ಇಲ್ಲ ಬಿಡು, ಅವ್ರು ಯಾವ ಹಲ್ಲಂಡಿಗೂ ಬರಕ್ಕಿಲ್ಲ, ಅವ್ರಾಯ್ತು, ಅವ್ರ ಪಾಡಾಯ್ತು, ಅವ್ರ ಕೆಲಸ ಆಯ್ತು. ಪಕ್ಕದ ಮನೆಗೂ ಹೋಗೋದಿಲ್ಲ, ಅವ್ರ ಬಗ್ಗೆನೂ ಮಾತಾಡೋದಿಲ್ಲ, ಕೆಲ್ಸಕ್ಕೂ ಹೋಗೋದಿಲ್ಲ, ಅವ್ರಿಗೆ ತಂದಾಕೋದಿಲ್ಲ, ಯಾವುದೂ ಇಲ್ಲ. ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಇರ್ತಾರೆ, ಶಾಂತವಾಗಿರ್ತಾರೆ. ಅವರ ದೇಹವನ್ನು ಕೂಡ ಒಂದು ಸಾರಿ ಮತ್ತೆ ಕೂಗಾಡ್ತಕ್ಕಂಥವ್ರು, ಸುಳ್ಳು ಹೇಳ್ತಕ್ಕಂಥವ್ರು, ಮೋಸ ಮಾಡ್ತಕ್ಕಂಥವ್ರು, ಚಾಡಿ ಹೇಳ್ತಕ್ಕಂಥವ್ರು, ಅಪಪ್ರಚಾರವನ್ನು ಮಾಡ್ತಕ್ಕಂಥವ್ರು, ಹಾನಿ ಉಂಟು ಮಾಡ್ತಕ್ಕಂಥವ್ರು, ಅವರ ದೇಹವನ್ನು ಒಂದ್ಸಾರಿ, ಅದು ಹೆಣ್ಣು ಗಂಡು ಯಾವ ವಯಸ್ಸಾದ್ರೂ ಸರಿ, ಒಂದ್ಸಾರಿ ಹಾಗೆ ನೋಡಿ. ಯಾರು ಸುಳ್ಳು ಮೋಸ ವಂಚನೆಯನ್ನ ಮಾಡ್ತಾರೆ ಅವರು ವಿಕೃತಿಯ ಶರೀರವನ್ನು ಹೊಂದಿರ್ತಾರೆ. ಅವರ ಕಣ್ಣುಗಳಲ್ಲೂ ಕಳೆ ಇಲ್ಲ, ಮುಖದಲ್ಲೂ ಕೂಡ ಕಳೆ ಇಲ್ಲ, ದೇಹವೂ ಕೂಡ ಅಡ್ಡ ಸೊಡ್ಡ ಹಾಗೆ ಹೀಗೆ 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 ಹೇಗೆಗೂ ಆಗಿರ್ತಾರೆ. ಯಾಕೆ ಅಂತ ದುಷ್ಟ ಸಂಕಲ್ಪಗಳನ್ನ ಮಾಡಿಕೊಂಡು ದುಷ್ಟ ಸಂಕಲ್ಪಗಳ ಆಹಾರನ್ನೇ ಸೇವನೆ ಮಾಡ್ತಾರೆ. ಅದು ದೇಹದಲ್ಲೆಲ್ಲ ಹೋಗಿ ಕೂತ್ಕೊಂಡು ಮನುಷ್ಯನನ್ನು ಮನುಷ್ಯನಾಗಿ ಮಾಡದೆ ಮೃಗವನ್ನಾಗಿ ಮಾಡ್ಬಿಟ್ಟಿರುತ್ತೆ. ಅದೇ ಯಾರು ಶಾಂತವಾಗಿರ್ತಾರೆ ಅವ್ರನ್ನ ನೋಡಿ, ಅವ್ರ ಸ್ಕಿನ್ನಲ್ಲಿ ಏನ್ ಕಲರ್ ಇರುತ್ತೆ, ಅವ್ರ ಮಾತಲ್ಲಿ ಏನ್ ಸೌಮ್ಯತೆ ಇರುತ್ತೆ, ಯಾವ್ದು ದೇಹದಲ್ಲಿ ಬೊಜ್ಜು ಬಂದು ಆ ಕಡೆ ಒಂದ್ ಕಡೆ ಈ ಕಡೆ ಒಂದ್ ಕಡೆ ಹೀಗೀಗ ಆಗಿರೋದಿಲ್ಲ. ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗಿರ್ಲಿ ಚೆನ್ನಾಗಿರ್ತಾರೆ, ಮಕ್ಳಾಗಿರ್ಲಿ ದೊಡ್ಡವರಾಗಿ ವಯಸ್ಸಾಗಿರೋರಾಗಿರ್ಲಿ ಚೆನ್ನಾಗಿರ್ತಾರೆ. ಅದಕ್ಕೆ ಕಾರಣ ಸಕಾರಾತ್ಮಕ ಸಂಕಲ್ಪಗಳು, ಅವರಲ್ಲಿರ್ತಕ್ಕಂಥ ಶಾಂತಿ, ಸುಖ, ನೆಮ್ಮದಿ. ಆ ಕಾರಣದಿಂದ ಆ ದೇಹ ಸ್ಥಿತಿ ಸಕಾರಾತ್ಮಕವಾಗಿರುತ್ತೆ, ಈ ಕಾರಣದಿಂದ ದೇಹ ಸ್ಥಿತಿ ಹಾಳಾಗಿರುತ್ತೆ. ಯಾವುದನ್ನ ಈಗ ನಾವು ನಡ್ಕೊಂಡ್ರೆ ಏನ್ ಸಿಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗಿರ್ಬೇಕು. ಯಾರಿಗೆ ಸುಖ ಶಾಂತಿ ನೆಮ್ಮದಿಯನ್ನು ಹಂಬಲಿಸ್ತೀರೋ, ಯಾವ ವಿಷಯಗಳನ್ನ ಕೈ ಬಿಡ್ಬೇಕು ಅದನ್ನ ಕೈ ಬಿಡಿ, ಯಾವ ವಿಷಯಗಳನ್ನು ಸ್ವೀಕಾರ ಮಾಡ್ಬೇಕು ಅದನ್ನ ಸ್ವೀಕಾರ ಮಾಡಿ, ಅದರಿಂದ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಕೋಟಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ದೂರ ಆಗ್ಬೋದು, ತಂತ್ರ ಮಂತ್ರ ಬಾಧೆಗಳಿಂದ ದೂರ ಆಗ್ಬೋದು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರುತ್ತೆ, ವ್ಯವಹಾರಗಳು ಕೈಗೂಡುತ್ತೆ, ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಪತಿಗೆ ತಲಪತಿ ಪೌಡರ್ ಕೂಡ ಲಭ್ಯ ದೇಹಪತಿಗೆ ತಲಪತಿಗೆ ಆತ್ಮ ಸಮಸ್ಯೆ ನಿವಾರಣೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮಗೆ ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಅಥವಾ ನಿಮ್ಗೆ ಏನಾದ್ರು ಕೇಳಿಸ್ಬೇಕು ಅಂದಿದ್ದ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನಿಮಗೆ ಗೊತ್ತಾಗದಿದ್ರೆ ಏನು ಸಮಸ್ಯೆಗಳಂತ ಮಾತಾಡಿ ಒಂದು ಕನ್ಸಲ್ಟೇಷನ್ ತಗೊಂಡು ಅಗತ್ಯ ಇದ್ರೆ ಯಾವ ಪರಿಶೀಲನೆಯನ್ನ ನೀವು ಮಾಡ್ಕೋಬೇಕಾಗುತ್ತೆ, ಮನೆಗೆ ಸಂಬಂಧಪಟ್ಟಂತೆ ಏನು, ನಿಮಗೆ ಸಂಬಂಧಪಟ್ಟಂತೆ ಏನು, ಎಜುಕೇಶನ್ಗೆ, ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಇತ್ಯಾದಿ ಯಾವುದೇ ರೀತಿಯಾದ ಸಮಸ್ಯೆಗಳಿಗೆ ಯಾವುದನ್ನ ಯಾವುದು ಪರೀಕ್ಷೆ ಮಾಡ್ಕೊಂಡ್ರೆ ಅನುಕೂಲ ಅದನ್ನು ಪರೀಕ್ಷೆ ಮಾಡ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬಹುದು ಅಂತ ಹೇಳ್ತಾ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅನ್ಯಥ ಕರೆಗಳನ್ನು ಮಾಡಬೇಡಿ. ಸಮಸ್ಯೆಗಳಿದ್ರೆ ಈ ನಂಬರನ್ನು ಏನು ಸಾರ್ವಜನಿಕವಾಗಿ ಕೊಟ್ಟಿದ್ದೀನಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಇದನ್ನು ಗಮನಿಸಬೇಕು. ಆ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಹಾಕಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.